ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯಕ್ಕೆ ಸದಸ್ಯರ ಸೋಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಮುಂದುವರೆದ ಹಾಜಿ ಅನ್ಸರ್ ಖಾನ್ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಪತ್ರ ನೋಡಿದ್ದ ಸದಸ್ಯರೇ ಶುಕ್ರವಾರ ಆಯೋಜಿಸಿದ್ದ ಅವಿಶ್ವಾಸ ಗೊತ್ತುವಳಿ ಮಂಡನೆ ಸಭೆಗೆ ಬರದೆ ಗೇರು ಹಾಜರಾದರು ಗ್ರಾಮ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಹನ್ನೊಂದು ಮತ್ತು ಜೆಡಿಎಸ್ ಬೆಂಬಲಿತ ಆರು ಜನರು ಸೇರಿ ಒಟ್ಟು ಹದಿನೇಳು ಮಂದಿ ಸದಸ್ಯರಿದ್ದಾರೆ ಇತ್ತೀಚೆಗೆ ಕೆಲವು ಸದಸ್ಯರು ಅಧ್ಯಕ್ಷರಲ್ಲಿ ವಿಶ್ವಾಸವಿಲ್ಲ ಅವರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಮಂಡಿಸಲು ಸಭೆಯನ್ನು ಕರೆಯಬೇಕು ಎಂದು ಉಪವಿಭಾಗಾಧಿಕಾರಿಗೆ ಪತ್ರ ಬರೆದಿದ್ದರು ಅವಿಶ್ವಾಸ ಗೊತ್ತುವಳಿ ಮಂಡನೆಗೆ ಅಗತ್ಯವಾದ ಸದಸ್ಯರು ಸಹಿ ಮಾಡಿದ್ದರಿಂದ ಶುಕ್ರವಾರ ಅವಿಶ್ವಾಸ ಮಂಡನೆಯ ಸಭೆಯನ್ನು ಕರೆದು ಎಲ್ಲ ಸದಸ್ಯರಿಗೂ ನೋಟಿಸ್ ನೀಡಿದ್ದರು ಉಪವಿಭಾಗಾಧಿಕಾರಿ ಅಶ್ವಿನ್ ಸಭೆಗೆ ಆಗಮಿಸಿ ಹನ್ನೆರಡು ಗಂಟೆವರೆಗೂ ಕಾದರೂ ಅಧ್ಯಕ್ಷ ಹಾಗೂ ಒಬ್ಬ ಸದಸ್ಯರನ್ನು ಹೊರತುಪಡಿಸಿ ಉಳಿದ ಯಾವ ಸದಸ್ಯರೂ ಆಗಮಿಸಲಿಲ್ಲ ಅವಿಶ್ವಾಸ ಗೊತ್ತುವಳಿ ಮಂಡನೆಗೆ ಮುಂದಾಗಿದ್ದ ಸದಸ್ಯರೇ ಗೈರು ಹಾಜರಾಗುವ ಮೂಲಕ ಮುಖಭಂಗ ಅನುಭವಿಸಿದರು ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಮಂಡಿಸಲು ಸದಸ್ಯರು ಪತ್ರ ನೀಡಿದ್ದರು ಅದರಂತೆ ಶುಕ್ರವಾರ ಅವಿಶ್ವಾಸ ಗೊತ್ತುವಳಿ ಮಂಡನೆಗೆ ಸಭೆಯನ್ನು ಕರೆದಿದ್ದು ಎಲ್ಲ ಸದಸ್ಯರಿಗೂ ಕಾನೂನುಬದ್ಧವಾಗಿ ನೋಟಿಸ್ ನೀಡಲಾಗಿತ್ತು ಅವಿಶ್ವಾಸ ಗೊತ್ತುವಳಿ ಮಂಡನೆಗೆ ಮೂರನೇ ಎರಡು ಭಾಗದಷ್ಟು ಸದಸ್ಯರು ಹಾಜರಿರಬೇಕು ಆದರೆ ಇಂದಿನ ಸಭೆಗೆ ಇಬ್ಬರು ಸದಸ್ಯರು ಮಾತ್ರ ಹಾಜರಾಗಿದ್ದರು ಹೀಗಾಗಿ ಅವಿಶ್ವಾಸ ಮಂಡನೆಗೆ ಅವಕಾಶವಿಲ್ಲ ಹಾಲಿ ಅಧ್ಯಕ್ಷರೇ ಅಧ್ಯಕ್ಷರಾಗಿ ಮುಂದುವರೆಯುತ್ತಾರೆ ಎಂದು ಉಪವಿಭಾಗಾಧಿಕಾರಿ ಅಶ್ವಿನ್ ತಿಳಿಸಿದರು ಅವಿಶ್ವಾಸ ಮಂಡನೆಯಾಗದೆ ಅಧ್ಯಕ್ಷರಾಗಿ ಹಾಜಿ ಹನ್ಸರ್ ಖಾನ್ ಅಧ್ಯಕ್ಷರಾಗಿ ಮುಂದುವರೆಯಲು ಅವಕಾಶವಾಗಿದೆ ಇದನ್ನು ಗೆಲುವೆಂದು ಭಾವಿಸಿ ಅವರ ಪರವಾಗಿದ್ದ ಮುಖಂಡರು ಅಭಿಮಾನಿಗಳು ಪಂಚಾಯಿತಿ ಮುಂಭಾಗದಲ್ಲಿ ಪಟಾಕಿ ಸಿಡಿಸಿ ಸಿಹಿ ವಿತರಿಸಿ ಸಂಭ್ರಮಿಸಿದರು ಗ್ರಾಮ ಪಂಚಾಯತಿಗೆ ಸಂಬಂಧಿಸಿದಂತೆ ಅವಿಶ್ವಾಸ ಗೊತ್ತುವಳಿಯನ್ನು ಶಾಸಕರು ಬಂದು ನಮಗೆ ಮಂಡಿಸಿದರು ಅದರಂತೆ ಹದಿನೈದು ದಿವಸಗಳ ಕಾಲಾವಕಾಶ ಕೊಟ್ಟು ಅವರಿಗೆ ನೋಟಿಸ್ ಜಾರಿನ ಹನ್ನೊಂದನೇ ತಾರೀಕು ಹನ್ನೊಂದು ಗಂಟೆಗೆ ಮಾಡಿದ್ವಿ ಸೊ ಈಗ ಒಟ್ಟು ನಾವು ಮಿನಿಮಮ್ ಟೂ ತರ್ಡ್ ಕೋರಮ್ ಇರಲೇಬೇಕು ಒಂದು ಯಾವುದೇ ಅಧ್ಯಕ್ಷನ ವಿಶ್ವಾಸ ಮಂಡಳಿ ಮಾಡಿ ಅವ್ರನ್ನ ಅಂದರೆ ಟೂ ತರ್ಡ್ ಅಂದರೆ ಹನ್ನೆರಡು ಜನ ಇರಲೇಬೇಕು ಹದಿನೇಳು ಜನದಲ್ಲಿ ಬಟ್ ಈಗ ಏನಾಗಿದೆ ಇಬ್ಬರು ಸದಸ್ಯರು ಹಾಲಿ ಅಧ್ಯಕ್ಷನೊಳಗಂಡಂತೆ ಇನ್ನೊಬ್ರು ಯಾರ ಸದಸ್ಯರು ಇಬ್ರು ಅಷ್ಟೇ ಹಾಜರಾಗಿದ್ದರಿಂದ ಈಗ ವೋಟ್ ಮಾಡಿಸೋ ಸಂಭಾವನೆ ಬರಲ್ಲ ಸೊ ಹಂಗಾಗಿ ಅವಿಶ್ವಾಸ ಗೊತ್ತುವಳಿಯನ್ನು ಕೈ ಬಿಡ್ತಾ ಇದೀವಿ ಈಗ ಯಾರು ಅಧ್ಯಕ್ಷ ಇದ್ರಲ್ಲ ಅವರೇ ಅಷ್ಟೇ ಸತ್ಯ ಮೈತು ಜಯತೆ ನನ್ನ ಮೇಲೆ ಅವಿಶ್ವಾಸ ಪಥವನ್ನು ಎಸಿ ಸಾಹೇಬ ಹನ್ನೆರಡು ಮೂರು ಕೊಟ್ಟಿದ್ರು ತದನಂತ ಸಿ ಸಾಹೇಬರಿಂದ ನಮಗೆ ನೋಟಿಸ್ ಜಾರಿಯಾಗಿತ್ತು ಇವತ್ತು ಹದಿನೇಳ ಹದಿನೇಳು ಜನ ಸದಸ್ಯನನ್ನು ಎ ಸಿ ಸಾಹೇಬರು ಚರ್ಚೆ ಮಾಡೋಕ್ಕೆ ಕರೆದಿದ್ದರು ಆ ಚರ್ಚೆಗೆ ನನ್ನ ಮೇಲೆ ಏನು ಅವಿಶ್ವಾಸ ತೋರಿಸಿದ್ದಾರೆ ಯಾಕೆ ಏನು ಅಂತ ಕುಲಕುಷವಾಗಿ ತಿಳಿಸ್ಕೊಳ್ಳಿ ತಿಳ್ಕೊಂಡು ನನ್ನ ಮೇಲೆ ಯಾವ್ದು ರೀತಿ ಕ್ರಮ ಜರುಗಿಸಬೇಕಂತ ಅಧಿಕಾರ ಅವ್ರಿಗಿರೋದ್ರಿಂದ ಮೀಟಿಂಗ್ ಕರೆಯಲಾಗಿತ್ತು ಮೀಟಿಂಗ್ಗೆ ಕೇವಲ ಒಬ್ಬರೇ ಒಬ್ಬರು ಸದಸ್ಯರು ಬಂದಿದ್ದರು ಆದ್ದರಿಂದ ಈ ಮೀಟಿಂಗನ್ನು ಅವಿಶ್ವಾಸ ಮತವನ್ನು ಕೈಬಿಡಲಾಗಿತ್ತು ನಾನು ಹೇಳಕ್ಕೆ ಬಯಸೋದೇನೆಂದರೆ ರಾಜಕೀಯ ಮಾಡಬೇಕಾದ್ರೆ ಮಹಾಭಾರತವನ್ನು ಒಳ್ಳೆ ರೀತಿಯಲ್ಲಿ ತಿಳ್ಕೊಳ್ಳಿ ಮಹಾಭಾರತದಲ್ಲಿ ತನ್ನ ಗಂಡನಿಗೆ ಕಣ್ಣಿಲ್ಲ ಅಂತ ಗಾಂಧಾರಿ ತನ್ನ ಕಣ್ಣಿಗೆ ಬತ್ತಿ ಕಡೆ ಕಟ್ಕೊಂಡು ನೂರು ಜನ ಗಂಡು ಮಕ್ಕಳಿಗೆ ಪ್ರಪಂಚ ಅನ್ನೋದು ಏನಿದೆ ಅಂತ ತೋರಿಸೋ ಇಲ್ಲ ಇದೇ ರೀತಿ ಕುಂತಿ ಐದು ಜನ ತನ್ನ ಗಂಡು ಮಕ್ಕಳಿಗೆ ಪ್ರಪಂಚ ಅನ್ನೋದು ಏನಂತ ತಿಳ್ಕೊಟ್ಟಿರ್ತಾರೆ ಅದು ಪಾಂಡವರಿಗೆ ಹೆಂಗೆ ವಿಜಯ ಆಗುತ್ತೆ ಅಂತ ತಿಳ್ಕೊಡಿ ನಾವು ಬದುಕಬೇಕಾದರೆ ರಾಮಾಯಣವನ್ನು ತಿಳ್ಕೊಬೇಕು ಏನ ರಾಜಕಾಲದಲ್ಲಿ ಒಂದು ಹೆಣ್ಣು ಮಗುವಿಗೆ ಮದುವೆ ಮಾಡಬೇಕಾದ್ರೆ ಬಲಾಶ್ರೀಗಳು ಯಾರಿದ್ದಾರೆ ಯಾರು ಅವರ ಹತ್ರ ಪವಾಡ ಇದೆ ಅಂಥವ್ರಗನ್ನ ಇದ್ರು ಆ ಪರೀಕ್ಷೆಯಲ್ಲಿ ಬಾಣವನ್ನು ಒಂದು ಹಗ್ಗ ಕಟ್ಟಕ್ಕೆ ಒಂದು ಪರೀಕ್ಷೆ ಇಕ್ಕಿದೆ ಆದರೆ ರಾವಣ ಬಂದು ಅದು ಎತ್ಕೊಳ್ಳೋಕೆ ಕೂಡ ಆಗಲಿಲ್ಲ ರಾಮ ಬಂದು ಅದು ಎತ್ಕೊಂಡಿದ್ದೆಲ್ಲ ಮುದ್ದಾಕೆ ಬಿಟ್ಟರು ಅಂಥ ಪವಾಡ ಪುರುಷರು ತನ್ನ ಸ್ತ್ರೀಯನ್ನು ಅಪಹರಣ ಮಾಡ್ಕೊಂಡು ರಾವಣ ಹೋದ್ರೂ ಅವ್ರ ತಾಳ್ಮೆಯಿಂದ ಕುದ್ರು ಇವತ್ತು ನಮ್ಮ ಭಾರತ ದೇಶನೇ ಆದಕ್ಕೆ ಶ್ರೀರಾಮ್ ಚಂದ್ರನನ್ನು ಘೋಷಿಸ್ತಾ ಇದೆ ಯಾವತ್ತು ನಮ್ಮ ಹತ್ರ ಬಲ ಇದೆ ಇದು ಅಂತ ತೋರಿಸ್ರೆ ಇವೆಲ್ಲ ಕಾರಣಗಳು ಉದ್ವಿಗ ಆಗ್ತಾ ಇರುತ್ತೆ ಇವಾಗ ಏನು ನನ್ನ ಮೇಲೆ ಆರೋಪಗಳು ಮಾಡಿದ್ದಾರೆ ಆರೋಪ ಇದೆ ಅಂತ ತೋರಿಸಿದಾರಲ್ಲ ಇದ್ರ ಮುಂದೆ ಯಾರ್ಯಾರು ಏನನ್ನು ಮಾಡಿದ್ದಾರೆ ಅಂತ ಒಂದೊಂದು ವಿಷಯವಾಗಿ ಕುಮುಷವಾಗಿ ತಿಳ್ಸೋಕ್ಕೆ ನಾನು ಬಯಸ್ತೀನಿ ನಾನು ನನ್ನ ಅವಧಿಯಿಂದ ಗಾಂಧಿ ಪುರಸ್ಕಾರ ತಗೊಂಡಿದ್ದೀನಿ ನೆಕ್ಸ್ಟ್ ವಿಶೇಷ ಗಾಂಧಿ ಪುರಸ್ಕಾರ ಸಿಗಬೇಕಾಗಿತ್ತು ಇಬ್ಬರು ರಾಯಲ್ಟಿ ಕಟ್ಟಲಿಲ್ಲ ಆ ಕಾರಣದಿಂದ ನಮಗೆ ಎರಡು ಮಾರ್ಕ್ಸಲ್ಲಿ ಹೋಯ್ತು ಇವಾಗ ಡಿಸ್ಟಿಕಲ್ಲಿ ಸೆಕೆಂಡ್ ಪ್ಲೇಸಲ್ಲಿದ್ದೀನಿ ತಾಲೂಕಲ್ಲಿ ಫಸ್ಟ್ ಪ್ಲೇಸಲ್ಲಿದ್ದೀನಿ ನಾನು ಸರ್ಕಾರ ವಿರುದ್ಧ ಯಾವ ರೀತಿಯೂ ಹೋಗಿಲ್ಲ ಕೆಲವೊಂದು ರಾಜಕೀಯ ಒತ್ತಡದಿಂದ ಸ್ವಲ್ಪ ಬಸ್ಟ್ ರೀತಿಯಲ್ಲಿ ಕೆಲಸ ಮಾಡಿಕೊಳ್ಳಿ ಅಂದರೆ ಅದು ನಾನು ಭಾಗಿಯಾಗಿಲ್ಲ ಆ ಕಾರಣದಿಂದ ನನಗೆ ಒಂದು ಪಾರ್ಟಿಯವರೆಲ್ಲ ಎರಡು ಪಾರ್ಟಿಯವರು ಸೇರಿ ಆಯುಷ್ ಮತ್ತೆ ಹೋಗಿದ್ದರು ಹೇಳ್ತಾರೆ ಇವಾಗ ಆ ಪಾರ್ಟಿ ಯೂ ಪಾರ್ಟಿ ಎಲ್ಲ ಸೇರಿ ಮಾಡಿದ್ದಾರೆ ಇವರು ಎಲ್ಲಿ ಹೋಗ್ತಾರಂತೆ ಸಿಂಹ ಹುಲಿಗೆ ಕಾಡಲ್ಲಿ ಏನು ಭಯ ಆಗುತ್ತಾ ಕಾಡಾಗಲ್ಲ ಈ ಒಂದು ಸಿಂಹ ಸಿಂಹವಾಗಿತ್ತು ಕೈ ಕಾರಣ ಒಂದು ರೀತಿ ಸರ್ಕಾರ ನನಗೆ ಕೊಟ್ಟಿದೆ ನಾನೇ ಬಿಡಬೇಕು ಈ ಹಿಂದೆ ಮಾತು ಆಗಿತ್ತಲ್ಲ ಹಾಗಾಗಿ ಹಿಂದೂ ಮಾತೇ ಕಥೆ ಬಿಟ್ಟರೆ ಏನಿದೆ ನಿಮ್ಮ ಹತ್ರ ಪುರುಪು ಬೇರೆಯವ್ರು ಬಿಟ್ಕೊಡ್ಬೇಕು ಅಂತ ಹೇಳಿ ಏನಿದೆ ಇವಾಗ ತಮ್ಮ ಪಕ್ಷದ ಹೈಕಮಾಂಡಿಂದ ಒಂದು ನಿಮಗೆ ಸೂಚನೆ ಬಂದಿದೆ ಅಧ್ಯಕ್ಷ ಸ್ಥಾನವನ್ನು ಬೇರೆಯವ್ರಿಗೆ ಬಿಟ್ಕೊಡ್ಬೇಕಂತ ಅದಕ್ಕೆ ತಾವು ಪಾಲನೆ ಮಾಡ್ತಿರೋ ಇಲ್ವೋ ಅಂತ ಪಾಲನೆ ಮಾಡೋಕ್ಕೆ ನಮಗೆ ಆ ರೀತಿಯಲ್ಲಿ ಹೋಗಿರಲಿಲ್ಲ ನಾನು ಫಸ್ಟ್ ಅಧ್ಯಕ್ಷರಾದಾಗ ನನ್ನ ಜೊತೆಯಲ್ಲಿ ಎಷ್ಟು ಜನ ಬಂದಿದ್ದರು ಮೂರೇ ಮೂರು ಜನ ಬಂದಿದ್ದರು ದರ್ಗಾ ದೇವಸ್ಥಾನದಲ್ಲಿ ಹೋಗೋಕ್ಕೆ ನನ್ನ ಮೇಲೆ ಲೋಕಾಯುಕ್ತರೆಲ್ಲ ಕೊಟ್ಟಿದ್ದಾರೆ ನನ್ನ ಮೇಲೆ ನನ್ನ ಯಾರು ಗೌರ್ಮೆಂಟ್ ಫಂಕ್ಷನ್ಗೆ ಹೋದರೆ ಒಂದು ವೇದಿಕೆ ಕೂಡ ಹಂಚ್ಕೊಂಡಿಲ್ಲ ಅಲ್ಲಿ ಪಕ್ಷ ಎಲ್ಲಿದೆ ಎಲ್ಲಿ ನನ್ನ ಸದಸ್ಯರು ಎಲ್ಲವರು ಸೊ ಪಕ್ಷ ಅಂದರೆ ಸ ಹಿರಿಯರ ಮುಖಂಡರ ಆದೇಶ ಮೇಲೆ ಹೋಗ್ಬೇಕು ಹೋಗಿದ್ದಾರೆ ಒಂದು ಸದಸ್ಯರ ಒಂದು ಅಧ್ಯಕ್ಷರಾದ ಮೇಲೆ ಒಂದು ಸರ್ಕಾರಿ ಒಂದು ಪ್ರೋಗ್ರಾಮ್ಗೆ ಯಾರೂ ಬಂದಿಲ್ಲ ಮತ್ತೆ ಸ್ಕೂಲ್ ಹತ್ರ ಪ್ಲಾನ್ ಮಾಡಕ್ಕೆ ಬರ್ತಾರೆ ಹೈ ಉಪ್ಪಿಟ್ಟು ಹಾಕ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ತಿನ್ಬಿಟ್ಟು ಓದ್ತಾಡ್ತಾರೆ ವೇದಿಕೆ ಬರೋಲ್ಲ ಯಾಕೆ ನಾಚಿಕೆನ ಅಧಿಕಾರದಲ್ಲಿ ಸೀನಿಯರು ವಯಸ್ಸು ಬರೋದಿಲ್ಲ ಎಜುಕೇಶನ್ ಅಧಿಕಾರದಲ್ಲಿ ಯಾಕೆ ತಿಳ್ಕೊಳ್ಬೇಕು ಅದು ಒಂದು ಅವರು ಪಾಲನೆ ಮಾಡಿಲ್ಲ ಆದ್ರೆ ನಾನು ಹೇಳಿದೆ ನಾನು ಕೊಡ್ತೀನಿ ಪ್ರಚಾರ ಮಾಡ್ಕೊಂಡಿದ್ದಾರೆ ನಾನು ಅಧ್ಯಕ್ಷ ಕೊಡ್ತೀನಿ ಅಂತ ಮಿನಿಸ್ಟ್ರ ಮುಂದನೆ ಹೇಳಿದೆ ಅವರ ಅಣ್ಣನ ಮುಂದೆ ಹೇಳಿದೆ ನಮ್ಮ ಹಿರಿಯ ಅಲ್ಲಿ ನಾನು ಮಾಡೋದಿಲ್ಲ ನಾನು ನಾನ್ ಅಂದರೆ ಅವ್ರು ಏನು ಹೇಳ್ತಾ ಇದ್ದಾರೆ ನೀನು ಕೊಟ್ರೆ ನೀನೇ ಮಾಡಬೇಕು ಇಲ್ಲಿದ್ರೆ ಕೊಡಬೇಡ ಅಂತ ಅವ್ರು ಹೇಳ್ತಾ ಇದ್ದಾರೆ ನಿನ್ನೆ ಕೂಡ ನೆಟ್ಟು ಚಿತ್ರ ಅದೇ ಆಯಿತು ನಾನು ಕೊಡ್ತೀನಿ ಅಂತ ಹೇಳ್ಕೊಂಡೆ ನನಗೆ ಈ ತರ ಮಾಡಿದ್ದಾರೆ ಈ ಥರ ಎಲ್ಲ ಹಿಂಸೆ ಕೊಡ್ತಾ ಇದ್ದೇನೆ ಬೇಕಾಗಿದೆಯಾ ನಾನು ಪಕ್ಷದವನಲ್ಲ ನಮ್ಮ ಪಕ್ಷದವ್ರು ಈ ತರ ಮಾಡಿದೆ ನಾನು ಹಿಂಗೆ ಪಂಚಾಯಿತಿಯಲ್ಲಿ ನನ್ನ ಕೆಲಸ ಮಾಡೋದು ಇವತ್ತು ಬಂದು ನಾನು ಸದಸ್ಯ ಇದ್ದಾಗ ಹದಿನಾ ಹದಿನೇಳು ತಿಂಗಳು ವಾಟರ್ ಮನ್ ಸಂಬಳಗಳು ಬಾಕಿ ಇತ್ತು ಎಲೆಕ್ಟ್ರಿಷಿಯನ್ ಮೂರು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಬಾಕಿ ಇತ್ತು ಮೋಟ್ರ್ ಪಂಪ್ ಇಟ್ಟೋದು ಎರಡು ಲಕ್ಷ ತೊಂಬತ್ತು ಸಾವಿರ ಇತ್ತು ಮೋಟ್ರ್ ಕಟ್ಟೋರು ಇದರಲ್ಲಿ ಮೂರು ಲಕ್ಷ ಚಿಲ್ಲರೆ ಇತ್ತು ಇವತ್ತು ಬಂದು ನೋಡಿ ಒಂದು ಬಿಲ್ ಒಂದು ಅಂಗಡಿ ಏನೋ ಒಂದು ಬಿಲ್ ಪೆಂಡಿಂಗ್ ಇದ್ದ ನೋಡಿ ಇವತ್ತು ನಮ್ಮ ಪಂಚಾಯತಿಲಿ ಎಷ್ಟು ಖಜಾನೆ ಹೋಳಿಕೆ ಮಾಡಿದ್ದೀನಿ ಅಂತ ಅವರು ಯಾರೀತಿ ಹೋಗ್ಬೇಕು ರಾಜಕೀಯ ರೀತಿಯಲ್ಲಿ ಪಂಚಾಯಿತಿ ನಡೆಸೋಕ್ಕಾಗಲ್ಲ ಸರ್ ಸರ್ಕಾರದ ನಿಯಮ ಅನುಸಾರ ಏನಿದೆ ಆ ಥರ ನಡ್ಕೊಂಡು ಹೋಗಿದ್ದೀನಿ ರಾಜಕೀಯಗಳು ಒತ್ತಡ ಬಂದ ನಮ್ಮ ಜಗ್ಗವನ್ನಲ್ಲ ಸರ್ಕಾರ ನಿಮ್ಮನ್ನು ಬಿಟ್ಟು ನಾನು ಹೋಗೋಣಲ್ಲ ಆ ರೀತಿ ಪಾಲನೆ ಮಾಡ್ಕೊಂಡು ಹೋಗಿದ್ದೀನಿ ಅದಕ್ಕೋಸ್ಕರ ಮೇಲೆ ಅವಿಶ್ವಾಸ ಕೊಟ್ಟಿದ್ದರು ಅವಿ ಅವಿಶ್ವಾಸ ಅದು ತಿರಸ್ಕಾರ ಆಗಿದೆ ಈಗ ಮುಂದಿನ ನಾನು ನೋಡಿ ತಾಲೂಕಲ್ಲಿ ನೋಡಿ ಪ್ರತಿ ಒಂದು ತಿಂಗಳ ಮೀಟಿಂಗ್ ನಡೆದಿದೆ ಅಂದರೆ ನನ್ನ ಮುರುಮಲ್ಲ ಪಂಚಾಯಿತಿಯಲ್ಲಿ ಮಾತನಾಡಿದ್ದೆ ನಮ್ಮ ಪಕ್ಷದವರು ಅರ್ಧ ಜನ ಬರದೇ ಇದ್ರು ವಿರೋಧ ಪಕ್ಷವರು ನನ್ನ ಸಾಥ್ ಕೊಟ್ಟು ನಾನು ಒಳ್ಳೆತನವನ್ನು ನೋಡಿ ನನ್ನ ಚಾತಿ ನಡ್ಕೊಂಡೋಗ ವಿರೋಧ ಪಕ್ಷ ಅವರಿಗೆ ತಲೆ ಕೆಟ್ಟಬಿಟ್ಟು ನನ್ನ ಮೇಲೆ ಅವಿಶ್ವಾಸಕ್ಕೆ ನಮ್ಮ ಪಕ್ಷದವ್ರು ಮಾಡಿದ್ರು ಇವಾಗ ವಿರೋಧ ಪಕ್ಷ ಅವರು ಬರದೇ ಇವರು ಬರದೇ ಇದ್ದಾರೆ